ನಾನು ಕೋಟೆ ಶ್ರೀನಿವಾಸ್ ಅಂತ, ರಾಜ್ಯ ವಾಲ್ಮೀಕಿ ಪ್ರಧಾನ ಕಾರ್ಯದರ್ಶಿ. ಇವತ್ತು ಏನು ಶ್ರೀ ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲೂಕಿನಲ್ಲಿ ಇವತ್ತು ನಾವೇನು ನೋಡ್ತಾ ಇದ್ದೀವಿ, ಇದು ಇಮರ್ಕುಂಟೆ ಗ್ರಾಮ ಅಂತ. ಈ ಇಮರ್ಕುಂಟೆ ಗ್ರಾಮದಲ್ಲಿ ಈಗ ನಾನು ತೋರಿಸ್ತಾ ಇರೋ ಬಿಲ್ಡಿಂಗು ಪರಿಶಿಷ್ಟ ಪಂಗಡದ ಅಭಿವೃದ್ಧಿ ನಿಗಮದಿಂದ ಇವತ್ತೇನು ಕೋಟ್ಯಾಂತರ ರೂಪಾಯಿ ಈ ಪರಿಶಿಷ್ಟ ಪಂಗಡ ಉದ್ಧಾರ ಆಗಲಿ ಅಂತ ಮಾನ್ಯ ರಾಜ್ಯ ಸರ್ಕಾರ ಇರ್ಬೋದು, ಮಾನ್ಯ ಕೇಂದ್ರ ಸರ್ಕಾರ ಇರ್ಬೋದು, ಇವರುಗಳೆಲ್ಲ ಈ ಪರಿಶಿಷ್ಟ ಪಂಗಡದಲ್ಲಿ ಬರುವಂಥ ವಾಲ್ಮೀಕಿ ಸಮುದಾಯಕ್ಕಾಗಿ ಒಂದು ಮೀಸಲಿಟ್ಟಂಥ ಹಣದಲ್ಲಿ ಇವತ್ತು ಏನು ನೋಡ್ತಾ ಇದೀವಿ ನಾವು, ಇದು ಶ್ರೀನಿವಾಸಪುರ ತಾಲೂಕು ಇಮರ್ಕುಂಟೆ ಗ್ರಾಮ. ಇಲ್ಲಿ ನೋಡ್ಬೋದು, ಸುಮಾರು ಇಲ್ಲಿ ಲಕ್ಷಾಂತರ ರೂಪಾಯಿ ವ್ಯಯಿಸಿ ಇವತ್ತು ಏನು ಇಲ್ಲಿ ಒಂದು ವಾಲ್ಮೀಕಿ ಭವನವನ್ನು ನಿರ್ಮಾಣ ಮಾಡಲು ಹೊರಟಿರುವಂಥ ಸಂಗತಿ ಒಂದು ಐದು ವರ್ಷಕ್ಕೂ ಮೇಲ್ಪಟ್ಟಿದೆ. ಆದರೆ ಇದಕ್ಕೆ ದಿಕ್ಕು ಯಾರೂ ಇಲ್ಲದಂಥ ಪರಿಸ್ಥಿತಿ. ಇವತ್ತು ಶ್ರೀನಿವಾಸಪುರದ ಈ ಒಂದು ಗ- ಇಮರ್ಕುಂಟೆ ಗ್ರಾಮದಲ್ಲಿ ಇವತ್ತು ವಾಲ್ಮೀಕಿ ಸಮುದಾಯ ಹಾಗೂ ವಾಲ್ಮೀಕಿ ಮಹರ್ಷಿಗಳಿಗೆ ಮಾಡುವಂಥ ಅವಮಾನ ಅಂತ ನಾನು ಈ ಮೂಲಕ ನೇರವಾಗಿ ಎಚ್ಚರಿಸ್ತಾ ಇದ್ದೀನಿ. ಜಿಲ್ಲಾಡಳಿತ ಇರ್ಬೋದು, ಜಿಲ್ಲಾ ಪಂಚಾಯತ್ ಇರ್ಬೋದು, ಇವತ್ತು ಯಾವುದೇ ಇವ್ರು ಇರ್ಬೋದು, ಈ ಒಂದು ಭವನವನ್ನು ಈ ಕೂಡಲೇ ಕೈಗೆತ್ಕೊಂಡು ಯಾರು ಇದರ ನೇರ ಹೊಣೆ, ಯಾರು ಇದಕ್ಕೆ ನೇರ ಹೊಣೆ, ನಿರ್ಮಿತಿ ಕೇಂದ್ರನ ಇಲ್ಲ ಕೆ ಆರ್ ಡಿ ಅಲ್ಲ, ಇವ್ರುಗಳ ಮೇಲೆ ನೇರವಾಗಿ ಶಿಸ್ತು ಕ್ರಮ ಕೈಗೊಂಡು ಇವರ ವಿರುದ್ಧ ಒಂದು ದೂರನ್ನು ದಾಖಲು ಮಾಡಿ ಇವತ್ತು ಈ ಒಂದು ವಾಲ್ಮೀಕಿ ಮಹರ್ಷಿಗಳಿಗೆ ಅವಮಾನ ಮಾಡಿರುವಂಥವ್ರನ್ನ ಇವತ್ತು ಅವ್ರನ್ನ ಮುಂದಿನ ದಿನಗಳಲ್ಲಿ ನಾವು ಇದ್ರ ಬಗ್ಗೆ ಮುಂದಿನ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಈ ವಾಲ್ಮೀಕಿ ಭವನ ಏನಾದರೂ ಪೂರ್ಣಗೊಳ್ಳದೆ ಹೋದಲ್ಲಿ ಅವ್ರ ವಿರುದ್ಧ ಉಗ್ರವಾದ ಹೋರಾಟ, ಯಾರು ಕಾಮಗಾರಿಯನ್ನು ಕೈಗೆತ್ಕೊಂಡಿದ್ದಾರೆ ಅವರ ವಿರುದ್ಧ ಉಗ್ರ ಹೋರಾಟವನ್ನ ಸಮಾಜ ಕಲ್ಯಾಣ ಇಲಾಖೆ ಮುಂದೆ ಮಾಡುವಂಥ ಪರಿಸ್ಥಿತಿ ನಿರ್ಮಾಣ ಮಾಡ್ತೀವಿ. ಈ ಒಂದು ವಾಲ್ಮೀಕಿ ಭವನ ಕೆಲವೇ ದಿನಗಳಲ್ಲಿ ಪೂರ್ಣಗೊಳಿಸಿ ಈ ವಾಲ್ಮೀಕಿ ಸಮುದಾಯಕ್ಕೆ ಹಸ್ತಾಂತರ ಮಾಡಬೇಕು ಅಂತ ಈ ಮೂಲಕ ಹೇಳ್ತಾ ಇದ್ದೀನಿ.